Hi guys, ಇವತ್ತಿನ ಈ ವಿಡಿಯೋಲಿ ಪ್ರೆಗ್ನೆನ್ಸಿಲಿ ಯಾವ ಥರ ಡಯಟ್ ಫಾಲೋ ಮಾಡಬೇಕು, ಹಾಗೆ ಯಾವ ಥರ ಆಹಾರಗಳನ್ನ ತೊಗೊಂಡ್ರೆ ಮಗು ವೇಟ್ ಜಾಸ್ತಿ ಆಗುತ್ತೆ, ಹೆಲ್ದಿಯಾಗಿ ನೀವು ಪ್ರೆಗ್ನೆನ್ಸಿನ ಎಂಜಾಯ್ ಮಾಡ್ಬೋದು ಅಂತ ಈ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. So welcome to my channel Sangeetha Samachara. ಮೊದಲನೇದಾಗಿ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮ ಡಯಟ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕಾಗುತ್ತೆ. ಏನಕ್ಕೆಂದರೆ ನೀವೇನು ಆಹಾರ ಸೇವಿಸ್ತೀರೋ ಅದು ನಿಮ್ಮ ಮಗುಗೆ ಎಫೆಕ್ಟ್ ಆಗುತ್ತೆ, ಅದೇ ಥರ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನೀವೇನೇ ಆಹಾರಗಳನ್ನ ತಗೊಂಡು ಹೆಲ್ದಿಯಾಗಿ ತಗೊಳ್ಳಿ, ಅದು ಮಗುಗೆ ನಿಮಗೆ ಪ್ರಯೋಜನಕಾರಿಯಾಗಿರಬೇಕು, ಆ ಥರ ಫಾಲೋ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಬೆಳಗ್ಗೆ ಎದ್ದ ಕೂಡಲೇ ಒಂದು 4ರಿಂದ ಥ್ರೂ ಔಟ್ ಅ ಡೇ ನೀವು ಒಂದು 4 to 5 litres ಆದರೂ ನೀವು ವಾಟರ್ನ ತಗೊಳ್ಳೇಬೇಕಾಗುತ್ತೆ. ಎಂಟಿ ಸ್ಟಮಕ್ಕಿಂದ ನಾನೇನೇನು ತೊಗೋತಾ ಇದ್ದೆ, ನಾನು ಯಾವ ಥರ ಪ್ರೆಗ್ನೆನ್ಸಿಯಲ್ಲಿ ಫಾಲೋ ಮಾಡಿದೆ ಡಯಟ್ನ ಅಂತ ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಎಂಟಿ ಸ್ಟಮಕ್ಕಿಗೆಲ್ಲ ನೀರು ತೊಗೋತಾ ಇದ್ದೆ. ಹಾಗೆ ಸ್ವಲ್ಪ ಹೆಲ್ದಿಯಾಗಿ ಬ್ರೇಕ್ಫಾಸ್ಟ್ ಏನಾದರೂ ಮನೆಯಲ್ಲೇ ಮಾಡಿದಂಥ ದೋಸೆ, ಇಡ್ಲಿ ಅಥವಾ ಉಪ್ಪಿಟ್ಟು ಈ ಥರ ಎಲ್ಲನೂ ತೊಗೋತಾ ಇದ್ದೆ. ಆದರೆ ಸ್ವಲ್ಪ ಜಂಕ್ ಫುಡ್ಸ್ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಥರ ಬ್ರೆಡ್ ಆಗಲಿ, ಬರ್ಗರು ಈ ಥರ ಎಲ್ಲ ತೊಗೊಳ್ಳೋದು ತುಂಬ ಎಫೆಕ್ಟ್ ಆಗುತ್ತೆ ನಿಮ್ಮ ಮಗುಗೆ ಅಂತಲೇ ಹೇಳ್ಬೋದು. ಅದರಿಂದ ಆ್ಯಸಿಡಿಟಿ, ಹಾರ್ಟ್ ಬರ್ನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಕಾಮನ್ನು ಪ್ರೆಗ್ನೆನ್ಸಿಲಿ, ಬಟ್ ಅದರಿಂದ ನೀವು ಸಫರ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಹಾಗೆ ನಿಮಗೆ ಎಂಟಿ ಸ್ಟಮಕ್ಕಲ್ಲಿ ಮಿಲ್ಕ್ ಏನಾದರೂ ತೊಗೊಂಡು ಅಭ್ಯಾಸ ಇದ್ದರೆ ಅದನ್ನು ಸ್ಟಾಪ್ ಮಾಡಿಬಿಡಿ, ಅದನ್ನು ಒಳ್ಳೆಯದಲ್ಲ. ನೀವು ಊಟ ಎಲ್ಲ ಟಿಫನ್ ಎಲ್ಲ ಮಾಡಿ ಆಗಿ ಆದಮೇಲೆ ಒಂದು 10 ಗಂಟೆ 11 ಗಂಟೆ ಅನ್ನೋಷ್ಟರಲ್ಲಿ ಮಿಲ್ಕ್ ಏನಾದರೂ ತೊಗೊಂಡ್ರು ಪೌಡರ್ ಕೊಟ್ಟಿರ್ತಾರಲ್ಲ ನಿಮಗೆ ಪ್ರೆಗ್ನೆನ್ಸಿಯಲ್ಲಿ, ಎನರ್ಜಿ ಪೌಡರು ಅಥವಾ ಪ್ರೋಟೀನ್ ಪೌಡರ್ ಇರುತ್ತಲ್ಲ, ಆ ಥರ ಪೌಡರ್ನ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದಾಗುತ್ತೆ. ಹಾಗೆ ಮಧ್ಯಾಹ್ನ ಲಂಚಿಗೆ ಬರೋದಾದರೆ ಸ್ವಲ್ಪ ರೈಸ್ ಅಥವಾ ಚಪಾತಿ ಏನೇ ನೀವೇನು ಮನೇಲಿ ಪ್ರಿಪೇರ್ ಮಾಡಿರ್ತೀವಿ ಅದನ್ನೇ ತೊಗೊಂಡ್ರೂ ಪ್ರಾಬ್ಲಮ್ ಇಲ್ಲ. ಹಾಗೆ ಸ್ವಲ್ಪ ಅದ್ರ ಜೊತೆ ವೆಜಿಟೇಬಲ್ಸ್ ಆಗಲಿ, ಈ ಥರ ಸಲಾಡ್ಸ್ ಆಗಲಿ, ಫ್ರೂಟ್ಸು ತೊಗೊಳ್ಳೋದು ತುಂಬಾ ಒಳ್ಳೆಯದು. ಹೊರಗಡೆ ಫುಡ್ ಅವಾಯ್ಡ್ ಮಾಡಿ ಅಂತ ನಾನು ತುಂಬ ಸಲ ಹೇಳಿದ್ದೀನಿ. ಅದರಿಂದ ನಿಮ್ಮ ಮಗುಗೆ ಎಫೆಕ್ಟ್ ಆಗುತ್ತೆ, ನಿಮಗೂ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಎಷ್ಟು ಹೆಲ್ದಿಯಾಗಿ ತಿಂತೀರಾ ಅಷ್ಟು ಹೆಲ್ದಿಯಾಗಿ ಪಾಪುನೂ ಚೆನ್ನಾಗಿರುತ್ತೆ, ಪಾಪು ಬೆಳವಣಿಗೆ ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ನರ್ವ್ ಸಿಸ್ಟಮ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಹೆಲ್ದಿಯಾಗಿ ಪಾಪುನ ವೇಟ್ ಕೂಡ ಜಾಸ್ತಿ ಆಗುತ್ತೆ. ಸೊ ಈ ಒಂದು ಕಾರಣಕ್ಕೆ ಮನೆಯಲ್ಲೇ ನೀವು ಮಾಡಿದಂಥ, ತಯಾರು ಮಾಡಿದಂಥ ಆಹಾರನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ನೀವು ವೆಜಿಟೇರಿಯನ್ ಆಗಿದ್ದರೆ ಮೊಳಕೆ ಕಾಳು ಈ ಥರ ವೆಜಿಟೇಬಲ್ಸು ಜಾಸ್ತಿ ತಿನ್ನೋದ್ರಲ್ಲಿ ಪ್ರಿಫರ್ ಮಾಡಿ. ನೀವು ನಾನ್ ವೆಜಿಟೇರಿಯನ್ ಏನಾದರೂ ಆಗ ಫಿಶ್ಶು ಈ ಥರ ಎಲ್ಲನೂ ತೊಗೋಬೋದು. ಫಿಶ್ ಕೂಡ ಜಾಸ್ತಿ ಅಮೌಂಟಲ್ಲಿ ದೊಡ್ಡ ದೊಡ್ಡ ಫಿಶ್ ಎಲ್ಲ ತಿನ್ಬೇಡಿ, ಚಿಕ್ಕ ಚಿಕ್ಕದಾಗಿರುವಂಥ ಫಿಶ್ ಪ್ರಿಫರ್ ಮಾಡಿ. ಎಲ್ಲ ದೊಡ್ಡ ದೊಡ್ಡ ಫಿಶ್ ಎಲ್ಲ ತಿಂತಾ ಇರಲಿಲ್ಲ, ಚಿಕ್ಕ ಚಿಕ್ಕದಾಗಿ ಇರುವಂಥ ಅವೈಲೇಬಲ್ ಇರುವಂಥ ಸೀ ಫಿಶನ್ನೇ ತಿಂತಾ ಇದ್ದೆ. ಪಾಂಡ್ ಫಿಶ್ ಎಲ್ಲ ಪ್ರಿಫರ್ ಮಾಡ್ತಾ ಇಲ್ಲ, because ಅದರಲ್ಲೆಲ್ಲ ಕೆಮಿಕಲ್ಸ್ ಇರುತ್ತೆ, ಯಾವ ಥರ ಇರುತ್ತೆ ಅಂತಲೂ ಗೊತ್ತಾಗಲ್ಲ. ಸೊ ಹಾಗಾಗಿ ನೀವು ನೋಡ್ಕೊಂಡು ತಿನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಸ್ವಲ್ಪ ನಾನು ಡೈಜೆಷನ್ನ ಈ ಥರ ಡೈಜೆಷನ್ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದ್ರೆ ಜೀರಿಗೆ ನೀರನ್ನ ಜೀರಿಗೆ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಕೊಂಡು ಕುಡಿತಾ ಇದ್ದೆ. ಇದು ನೀವು 8th month 9th month ಇರ್ಬೇಕಾದ್ರೆ ನೈಟ್ ಮಲ್ಗೋಕ್ಕಿಂತ ಮುಂಚೆ ಈ ಥರ ಮಾಡಿಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಆಗ ನಿಮಗೆ Pragnancy ಅಲ್ಲಿ ನಿಮಗೇನು ಪೇನ್ಸ್ ಬರುತ್ತೆ, ಡೆಲಿವರಿ ಪೇನ್ಸ್ ಬರುತ್ತೆ, ಆ ಪೇನ್ಸ್ನ ನೀವು ಕಂಟ್ರೋಲ್ ಮಾಡಲಿಕ್ಕೆ ಸ್ವಲ್ಪ ಅದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಒಂದು ಕಾರಣಕ್ಕೆ. ಸೊ ನಾನು ಇದನ್ನು ಫಸ್ಟು ಡೆಲಿವರಿಗೂ ಫಾಲೋ ಮಾಡಿದ್ದೆ, ಸೆಕೆಂಡ್ ಡೆಲಿವರಿಗೂ ಈ ಡೆಲಿವರಿಗೂ ಫಾಲೋ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಹೆಲ್ಪ್ ಆಗಬಹುದು ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ಬಟರ್ ಮಿಲ್ಕ್ ಆಗಲಿ, ಕರ್ಡ್ ಆಗಲಿ, ಈ ಥರ ಫ್ರೂಟ್ಸ್ ಏನಾದರೂ ತೊಗೊಳ್ಳೋದು ತುಂಬ ಉತ್ತಮ. ಹಾಗೆ ನೆನೆಸಿಟ್ಟು ಡ್ರೈ ಫ್ರೂಟ್ಸು, ವಾಲ್ನಟ್ಸು, ಬಾದಾಮಿ, ಈ ಥರ ಪಿಸ್ತಾ, ಈ ಥರ ಎಲ್ಲ ತಿನ್ನೋದು, ಡೇಟ್ಸ್ ಆಗಲಿ ತಿನ್ನೋದು. ಡೇಟ್ಸ್ ನೀವು ಒಂದು 8th 9th ಮಂತಿಂದ ತಿಂದರೆ ಒಳ್ಳೆಯದು. ಒಬ್ಬೊಬ್ಬರಿಗೆ ಡೇಟ್ಸ್ ಚೆನ್ನಾಗಿ ಅನಿಸುತ್ತೆ, ಬಟ್ ಅದು ಡೇಟ್ಸ್ ಏನಾಗುತ್ತೆ, ಬೇಗ ನಿಮ್ಮ ಡೆಲಿವರಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಒಂದು 8th 9th month ಆದಮೇಲೆ ನೀವು ಡೇಟ್ಸ್ ತಿನ್ನೋದು ಚೆನ್ನಾಗಿ ಅಂತ ನನಗನ್ನಿಸ್ತದೆ. ನಾನು ಆ ಥರ ಫಾಲೋ ಮಾಡಿದ್ದೆ. ಸೊ ನೈಟ್ ಡಿನ್ನರ್ಗೆ ನಿಮಗೆ ಯಾವುದು ಬೇಗ ಡೈಜೆಷನ್ ಆಗುತ್ತೆ, ಯಾವುದು ಚೆನ್ನಾಗಿ ಅನಿಸುತ್ತೆ, ಯಾವುದು ಈಸಿ ಫುಡ್ಡು ನಿಮಗೆ ಎವ್ರಿ ಡೇ ನೀವು ರುಟೀನಲ್ಲಿ ಏನು ಬಳಸ್ತಾ ಇದ್ದೀರಾ, ಏನು ತಿಂತಾ ಇದ್ದೀರಾ ಅದನ್ನು ತಿನ್ನೋದು ಉತ್ತಮ. ಈಗ ಪಿಜ್ಜಾ, ಬರ್ಗರ್ ಅದೆಲ್ಲ ಬಿಟ್ಟು ನಿಮಗೆ ಆಗಲ್ಲ ಅನ್ನೋದು ಅಂದರೆ ನಿಮಗೆ ಈಸಿಯಾಗಿ ಡೈಜೆಷನ್ ಯಾವುದಾಗುತ್ತೆ ಅದನ್ನು ಪ್ರಿಫರ್ ಮಾಡೋದು ತುಂಬ ಒಳ್ಳೆಯದು. ಹಾಗೆ ಹಾರ್ಟ್ ಬರ್ನ್ ಅಂತ ಎಲ್ಲ ಸ್ಟಾರ್ಟ್ ಆದರೆ ಕಷ್ಟ ಆಗುತ್ತೆ, ನೈಟ್ಗೆಲ್ಲ ನಿದ್ದೆ ಬರೋದಿಲ್ಲ, ಆಮೇಲೆ ನಿದ್ದೆಗಿಡೋದು ಅದೆಲ್ಲ ಸರಿ ಹೋಗಲ್ಲ. ಸೊ ಊಟ ಆದ ಕೂಡಲೇ ಸ್ವಲ್ಪ ವಾಕಿಂಗ್ ಮಾಡೋದಾಗಲಿ, ಎಕ್ಸಸೈಸ್ ಮಾಡೋದಾಗಲಿ, ಈಗ 8th 9th month start ಆಯ್ತಂದರೆ ನೀವು ಸ್ವಲ್ಪ ಎಕ್ಸಸೈಸ್ ಮಾಡೋದು ಮಿನಿಮಮ್ ಆದರೂ ಒನ್ ಡೇಗೆ ಮಿನಿಮಮ್ ಆದರೂ ಒಂದು half an hour to 45 minutes walking ಮಾಡೋದು ತುಂಬಾ ಒಳ್ಳೆಯದು. ಇದು ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ತಾ ಇರೋವಂಥದ್ದು. ಸೊ ಇದು ನಿಮ್ಗೆ ಹೆಲ್ದಿಯಾಗಿ ಯಾವ ಥರ ಈ ಪ್ರೆಗ್ನೆನ್ಸಿನ ನೀವು ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಹೆಲ್ದಿಯಾಗಿ ನೀವು ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಹೀಗೆ ಇನ್ನಷ್ಟು ಸಾಕಷ್ಟು videos Pragnancy ರಿಲೇಟೆಡ್ ಶೇರ್ ಮಾಡ್ತಾ ಇರ್ತೀನಿ. video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ. So thank you, bye, take care.